ಸೊ ಅವರು ನಿಮ್ಮ ಬೆಂಗಳೂರು ಮನೆ ಚೇಂಜ್ ಮಾಡಿದ್ಮೇಲೆ ಸ್ವಲ್ಪ ಹೆಂಗೆ ಕಾಣಿಸುತ್ತೆ?
ಅಟ್ಲೀಸ್ಟ್ ಬೆಂಗಳೂರು ಮನೆ ಸೇಮ್ ಇದಾದಮೇಲೆ ಬೆಂಗಳೂರು ಮನೆಯೂ ನೋಡಬೇಕು ಅಂತ ಅವರೇ ಹೇಳಿದರು. ತೊಗೊಂಡು ತೋರಿಸಿದೆ. ಅಲ್ಲೂ ಅವ್ರು ನಾರ್ತು is to door ಇಟ್ಟ ಮೇಲೆ I feel satisfied. ಒಂಥರ ಫುಲ್ಫಿಲ್ಮೆಂಟ್ ಇದೆ. I don't worry about anything else. There is lot of clear thought, clear, everything is clear.
Hi, ನಮಸ್ಕಾರ ಸ್ನೇಹಿತರೆ. ಡಾಕ್ಟರ್ ಸಾಹೇಬ್ರು, ಸರ್ ನಿಮ್ಮ ಹೆಸರು?
Doctor Shashikant.
Doctor doctor Shashikant ಅವರು ನಮಗೆ ಆಲ್ಮೋಸ್ಟ್ ಒನ್ ಇಯರ್ ಒನ್ ಇಯರಿಂದ ಪರಿಚಯ.
ಪರಿಚಯ, ಹೌದು.
ಒನ್ ಇಯರ್ ಬ್ಯಾಕ್ ಅಂದರೆ ಈ ಮನೆ ವಾಸ್ತುಗೆ ಅಂತ ಅಂದರೆ ಹಿಂಗೆ ನಾವು ಪರಿಚಯ ಆದ್ವಿ ಯೂಟ್ಯೂಬಿಂದ. ಯೂಟ್ಯೂಬಲ್ಲಿ ನಮ್ಮ ವಿಡಿಯೋಗಳೆಲ್ಲ ನೋಡಿದರು. ಸೊ ಮಾತಾಡೋದು ಈ ಥರ ಒಂದು ತೋಟದ ಮನೆ ಮಾಡಬೇಕು ಅಂತ. ಅಂದರೆ ನಮ್ಮದು ನನ್ನ ತೋಟದ್ದೆಲ್ಲ ನಾನು ನೋಡ್ತಿದ್ರಲ್ಲ ವಿಡಿಯೋಗಳು, ಅಗ್ರಿಕಲ್ಚರ್ ಮಾಡೋದೆಲ್ಲ. ಅದಕ್ಕೆ ಒಂದು ತೋಟ ನಾನು ಜಮೀನು ತಗೊತಾ ಇದ್ದೀವಿ. ಇದನ್ನು ಯಾವ ಥರ ಬೆಳಿಬೇಕು, ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಅನ್ನೋದು ಒಂದು five acre six acre sir,
ಇದು ಸೆವೆನ್ ಆ್ಯಂಡ್ ಹಾಫ್
ಏಳುವರೆ ಎಕರೆ ಇದೆ. ಏಳುವರೆ ಎಕರೆ ನೋಡಿ, ಆ ಕಡೆ ಪಪ್ಪಾಯ ಹಾಕಿದ್ದಾರೆ, ನಿಮ್ಗೆ ತೋರಿಸ್ತೀನಿ ಆಮೇಲೆ. ಡಾಕ್ಟ್ರ್ ರೈತರಾಗಿದ್ದಾರೆ. ಸೊ ಇದಕ್ಕೆ ನಮಗೊಂದು ಖುಷಿ ಏನಂದರೆ, ಯಾವಾಗಲೂ ಸಿಟಿಯಲ್ಲೇ ಇರ್ತಾರಲ್ಲ, ನನಗೆ ಯಾರನ್ನ ಫೋನ್ ಮಾಡಿ ಒಂದ್ಸಲಿ ನನಗೆ ಕೇಳಿದ್ರು, ಈ ಥರ ಒಂದು ಜಮೀನು ನೋಡ್ಬೇಕು ಸರ್, ಬನ್ನಿ ನೋಡೋಣ, ಅದು ಹೆಂಗೆ ಕರೆಕ್ಟ್ ಇದೆಯಾ, ವಾಸ್ತು ಪ್ರಕಾರ ಇದೆಯಾ ಇಲ್ವಾ, ನಾನು ಅಲ್ಲಿ ಮನೆ ಕಟ್ಟಬೇಕು, ನಿಮ್ಮ ಸಹ ನನ್ನ ಸಪೋರ್ಟ್ ಬೇಕು ನನಗೆ ಅಂತ ಕೇಳಿದಾಗ ನಾನು ಇಮ್ಮಿಡಿಯೇಟ್ ಸರ್ ಹಂಗೆ ಹಂಗೆ ಓಡ್ ಬಂದ್ಬಿಟ್ಟೆ.
ಹ್ಞೂ
ಓಡ್ ಬಂದು ಪಾಪ ಹ್ಞೂ, ಯಾಕೆಂದರೆ ಅವ್ರಿಗೆ ಯಾಕೆಂದರೆ ಇಂಥವ್ರು ಅವ್ರಿಗೇನು ಬೇಕಾಗಿಲ್ಲ ಅಗ್ರಿಕಲ್ಚರು, ಆರಾಮಾಗಿ ನೆಮ್ಮದಿಯಾಗಿ ಬೆಂಗಳೂರಲ್ಲಿ ಇರ್ಬೋದು.
correct correct
ಸೊ ಸರ್ಕಾರ ಇದರಲ್ಲಿ ಡಾಲರ್ಸ್ ಕಾಲೋನಿ ಇದ್ದಾರೆ, ಡಾಲರ್ಸ್ ಕಾಲೋನಿ ಮನೆ ಇದೆ, ಎಲ್ಲ ಇದೆ, ಚೆನ್ನಾಗಿದೆ, ಮಕ್ಕಳೆಲ್ಲ ಫಾರಿನಲ್ಲಿ ಇದ್ದಾರೆ, ಸೆಟಲ್ಡು. ಆದರೂ ಭೂಮಿ ತಾಯಿ ಸೇವೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗೆ.
yes
last ಮೂಮೆಂಟಲ್ಲಿ ಒಂದು ಆಸೆ, ಒಂದಷ್ಟು ಗಿಡಗಳು ಬೆಳೆಸೋಣ, ಒಂದಷ್ಟು ಏನಾದರೂ ಪ್ರಕೃತಿಗೆ ಏನಾದರೂ ನಾವು ನಮ್ಮಿಂದ ಆಗೋ ಸೇವೆ ಮಾಡೋಣ, ಪ್ರಕೃತಿಗೆ ಭೂಮಿ ತಾಯಿಯ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಇಲ್ಲಿ ಒಂದು ಮನೆ ಬೇಕು ಅಂತ ನಾನು ಕೇಳಿದ್ರು.
yes yes definitely
ನಾನು ವಾಸ್ತು ಪ್ರಕಾರ ಈಸ್ಟ್ ಗೊಂಡೋರು ನಾರ್ತ್ ಗೊಂಡೋರೆಲ್ಲ ಮಾಡಿಕೊಟ್ಟು ಎಲ್ಲ ವಾಸ್ತು ಪ್ರಕಾರ ನಮ್ಮ ನನ್ನನ್ನು ಆ್ಯಕ್ಚುಲಿ ಈ ಥರ ಮನೆ ಮಾಡೋರು ಎರಡು ಎರಡು ಸಲ ಕರೀತಾರೆ, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ಕರೀತಾರೆ. ನನ್ನ ಇದು ನಾಲ್ಕನೇ ವಿಸಿಟ್ I think ಅಲ್ವಾ sir?
correct correct ಹೌದು, fourth visit.
Fourth visit fourth visit ಮಾಡಿದ್ದೀನಿ ನಾನು. ಫಸ್ಟ್ ಲ್ಯಾಂಡ್ ನೋಡೋಕೆ ಬಂದಿದ್ವಿ, ಆಮೇಲೆ ಮಾರ್ಕಿಂಗ್ ಒಂದು ದಿವಸ, ಆಮೇಲೆ ಪಾಯ ಹಾಕುವಾಗ ಒಂದು ದಿವಸ, ಆಮೇಲೆ ಇವತ್ತು ಹಿಂಗೆ ಫೋರ್ ಟೈಮ್ಸ್. ಅಂದರೆ ಅವ್ರಿಗೇನಾದರೂ ಡೌಟ್ ಇದ್ದರೆ ಯಾಕೆ ಸುಮ್ಮನೆ ಒಂದ್ಸಲಿ ಬನ್ನಿ ಸರ್ ಅಂತ ನನ್ನ ಕರ್ಕೊಂಡ್ಬಂದು ಪಾಪ ತೋರಿಸಿದ್ರು.
ಎಸ್
ಸೊ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ, ನೀಟಾಗಿ ಬಂದಿದೆ. ನೋಡಿ ತೋಟ ನೋಡಿ, ಆ ಕಡೆ ನೋಡಿ, ಆ ಕಡೆ ತೋರಿಸು ಬಾಳೆ ತೋಟ ಎಲ್ಲ. ಬಾಳೆ ತೋಟ ಬೇರೆ ಬೇರೆಯವ್ರದ್ದು, ಅದು ಬೆಂಗಳೂರಿಂದ ಬಂದು ಮಾಡ್ಕೊಂಡಿರೋದು ಯಾರ್ದು. ಬಟ್ ಈ ಕಡೆ ಪಪ್ಪಾಯ ಎಲ್ಲ ಹಾಕಿದರೆ ಇನ್ನು ಎಲ್ಲ ಗಿಡಗಳು ಏನೇನು ಹಾಕ್ಬೇಕು ಎಲ್ಲ ಪ್ಲಾನಿಂಗ್ ಅಲ್ಲಿ ಇದ್ದೀವಿ. ನಾನು ನಾನು ಸ್ವಲ್ಪ ಬಿಜಿ ಆಗ್ಬಿಟ್ಟೆ, ಸಾಹೇಬ್ರ ಸಿಕ್ಕಲಿಲ್ಲ.
ಹ್ಞೂ ಹೌದು.
ಸೊ ಅದಕ್ಕೆ ಈಗ ಈ ವಾರದಲ್ಲೇ ಕೂತ್ಕೊಂಡು ಏನೇನು ಗಿಡಗಳು ಹಾಕ್ಬೇಕು ಒಂದು ಸ್ಕೆಚ್ ಮಾಡಿಬಿಟ್ಟು ಪ್ಲಾನಿಂಗ್ ಮಾಡಿ, ಆ ಪ್ಲಾನಿಂಗ್ ಪ್ರಕಾರ ಗಿಡಗಳು ಹಾಕ್ಬಿಟ್ರೆ ಯಾವಾಗಲೂ ನಮಗೆ ನಮ್ಮ ತೋಟದಲ್ಲಿ ಹಣ್ಣುಗಳು ಸಿಗ್ತಾ ಇರಬೇಕು.
ಸಿಗ್ತದೆ, ಹೌದು.
ಓಕೆ, ನಾವು ತಿಂದಿಲ್ಲ ಅಂದರೂ ಆ ಪಕ್ಷಿಗಳಾದರೂ ತಿಂದು ಹೋಗ್ಬೇಕು.
ತಿನ್ನು.
ಸೊ ಆ ಥರ, ಯಾಕೆಂದರೆ ಅವರು ರೇಸ್ ಕೋರ್ಸಲ್ಲಿ ಡಾಕ್ಟ್ರು, ಸರಿ ಸರ್, ರೇಸ್ ಕೋರ್ಸಲ್ಲಿ ಡಾಕ್ಟ್ರ್ ಸಾಹೇಬರು.
ಹ್ಞೂ ಹೌದು,
ಕುದುರೆಗಳಂದರೆ ಭಾರಿ ಇಷ್ಟ. ಅವರು ಒಂದು ಏನು ಅಂದರೆ ಹಸುಗಳನ್ನೆಲ್ಲ ಇಡಬೇಕು, ಅದ್ರ ಜೊತೆ ಇನ್ನೂ ಏನೇನೋ ಆಸೆಗಳಿದೆ ಅವ್ರಿಗೆ ಪಾಪ. ಅದಕ್ಕೆಲ್ಲ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನ್ಗೆ ಯಾವಾಗ ಫೋನ್ ಮಾಡಿದ್ರು, ಅರ್ಧ ರಾತ್ರಿ ಫೋನ್ ಮಾಡಿದ್ರೆ ನಾನು ಬರ್ತೀನಿ ಸರ್, ನಿಮ್ಗೆ ಏನು ಬೇಕೋ ಹೇಳಿ ಅಂತ ಹೇಳಿದ್ದೀನಿ. ಸೊ ಬನ್ನಿ, ಅವ್ರ ಮನೆ ಒಂದು ರೌಂಡ್ ನೋಡ್ಬಿಡೋಣ ಬನ್ನಿ, ಸಾಹೇಬ್ರು ತೋರಿಸ್ತಾರೆ.
ಕರೆಕ್ಟ್. What all ನೀವು ಹೇಳ್ತಾ ಇದ್ದೀರಿ ಇದು ಕರೆಕ್ಟ್. ಮೈ ಪ್ಯಾಷನ್ is ಒಂದು ಏನೋ ಅಗ್ರಿಕಲ್ಚರ್ ಮಾಡಿ ಒಂದು ಒಂದು ನಾಲ್ಕು ಹಸುಗಳು ಇಟ್ಕೊಂಡು
ಹಾಂ ಮಾಡಿ, ಹೌದು, ಸರ್ವಿಸ್ ಮಾಡಬೇಕು
ಮಾಡಬೇಕು ಅಂತ ನಂದು ಇಚ್ಛೆ ಇತ್ತು ಭಾಳ ದಿವಸದಿಂದ.
ಆಸೆ. ಹ್ಞೂ ಹೌದು,
ಈಗ ಕಂಪ್ಲೀಟ್ ಆಗ್ತಾ ಇದೆ, ನೆರವೇರ್ತಾ ಇದೆ.
ಈಗ ನೆರವೇರ್ತಾ ಇದೆ.
ಇದಕ್ಕೆ ನೀವು ನೀವೇ ನಿಮ್ಮದೇ ಕೈ ನೀವು ನಿಮ್ಮದೇ ಕಾಂಟ್ರಿಬ್ಯೂಷನ್ ಜಾಸ್ತಿ.
ಅದು ಇಲ್ಲ ಸರ್, ಈಗ ನೀವು ಪಕ್ಕ ನಾವು ಈಗ ಯಂಗ್ಸ್ಟರ್ಸ್ ಮಾಡೋದು ಬೇರೆ, ಪಾಪ ನೀವು ಈಗ ರಿಟೈರ್ಮೆಂಟ್ ಟೈಮಲ್ಲಿ, ಈಗ ರಿಟೈರ್ಡ್ ಆಗೋ ಟೈಮಲ್ಲಿ ನೀವು ಭೂಮಿ ತಾಯಿ ಸೇವೆ ಮಾಡಬೇಕು ಅನ್ನೋದು ತುಂಬ ಗ್ರೇಟ್ ಅಲ್ವಾ ಸರ್?
ನೀವು ಹ್ಞೂ ಹ್ಞೂ ಹಾಂ ಹಾಂ
ಹೌದಲ್ವಾ? ಈಗ ಇರೋ ಟೈಮನ್ನ ಇಲ್ಲಿ ಕಳಿಬೇಕು. ಲಾಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸು, ಇನ್ನೂ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆರಾಮಾಗಿ ಟೆನ್ಷನ್ ಇರಲ್ಲ.
ಯಾ
ಈಗ ಎಷ್ಟು ಈಗ?
ಈಗ sixty eight.
Sixty eight seventy ಆರಾಮಾಗಿ ತರ್ಟಿ ಇಯರ್ಸ್. ಈ ಪ್ರಕೃತಿಯಲ್ಲಿದ್ದರೆ ನೀವು ತರ್ಟಿ ಇಯರ್ಸ್ ಆರಾಮಾಗಿರುತ್ತೆ ಅಲ್ವಾ ಸರ್?
ನೋಡೋಣ.
ಅಲ್ಲ ಇರುತ್ತೆ. ನೋಡಿ, ಇಲ್ಲಿ ಬಂದಿದ್ರೆ ಎನ್ವೈರ್ಮೆಂಟ್ ನೋಡಿ ಎಷ್ಟು ಚೆನ್ನಾಗಿದೆಯೋ, ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ ಡೆಫಿನೆಟ್ಲಿ, ಯಾ,
ನೈಋತ್ಯದಲ್ಲಿ ರೂಮ್ ಮಾಡಿ ಮನೆ ಮಾಡಿದ್ದೀರಾ ನೋಡಿ. ಇದೊಂದು ಈಸ್ಟ್ ಡೋರ್ ಒಂದು, ನಾರ್ತ್ ಡೋರ್ ಒಂದು. ಸೊ ಅವರು ಚಿಕ್ಕದಾಗಿ ಬೇಕು ಅಂದರು, ಬಟ್ ಆದರೂ ದೊಡ್ಡದೇ ಆಯಿತು, <laughs> ದೊಡ್ಡ ಮನೆ ಆಯಿತು.
ದೊಡ್ಡದಾಯ್ತು.
ನೋಡಿ, ಇದೊಂದು ಕಿಚನ್ನು, ಒಂದು ಬೆಡ್ರೂಮು ಎಲ್ಲ ವಿಶಾಲವಾಗಿ ಮಾಡ್ಕೊಂಡಿದ್ದಾರೆ. ಇದೊಂದು ಇದೊಂದು ಬಾತ್ರೂಮು. ಸೊ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಒಂದು ರೂಮ್ ಅಷ್ಟೇ. ಕೆಳಗಡೆ ಬರೀ ಸಿಂಗಲ್ ರೂಮ್ ಅಷ್ಟೇ ಮಾಡಿರೋದು.
ಹ್ಞೂ
ಬೇಕು ಅಂದರೆ ಮೇಲೆ ಒಂದು ರೂಮ್ ಸಪ್ರೇಟಾಗಿ ಮಾಡ್ಕೊಳ್ಳೋಣ ಅಂತ, ಯಾರನ್ನ ಬಂದರೆ ಏನ್ರೆ ಅಂತ.
ಮಾಡ್ಕೊಳ್ಳಿ ಲೇಟರ್.
ನೋಡಿ, ಕಿಚನ್ನು ಯಾವಾಗಲೂ ನಾನು ಕ್ಲೋಸ್ ಇರಬೇಕು. ಆ್ಯಕ್ಚುಲಿ ಕಿಚನ್ ಯಾವಾಗಲೂ ಕ್ಲೋಸ್ ಇದ್ದರೆ ಒಳ್ಳೆಯದು ಅನ್ನೋದು ಒಂದು ಇದು. ಅಂದರೆ ನಮ್ಮ ಮನೆಯಲ್ಲಿ ನಾವು ಏನು ತಿಂತೀವಿ ಅನ್ನೋದು ಬೇರೆಯವ್ರು ನೋಡಬಾರ್ದು, ನಮ್ಮ ಸೀಕ್ರೆಟ್ ಅದು. ನಮ್ಮ ಬೆಡ್ರೂಮ್ ಅಂಡ್ ನಮ್ಮ ಕಿಚನ್, ಮಿಕ್ಕಿದ್ದೆಲ್ಲ ಓಪನ್. ಈಗ ಏನಾಗುತ್ತಾ, ಬೆಂಗಳೂರು ಎಲ್ಲ ಓಪನ್ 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 ಹಂಗಾಗ್ಬಿಟ್ಟಿದೆ ಸರ್. ಸೊ ಅದಕ್ಕೇನು ಗೊತ್ತಾ, ಯಾರು ಮನೆಯಲ್ಲ ಒಲೆ ಉರಿಯಲ್ಲ ಓಪನ್ ಕಿಚನ್ ಇದ್ರೆ. ಯಾವಾಗ ನೋಡಿದ್ರು ಹೋಟ್ಲಿಗೆ ಹೋಗೋಣ ಹೋಟ್ಲಿಗೆ ಹೋಗೋಣ ಹೋಟ್ಲಿಗೆ ಹೋಗೋಣ, ಪಾರ್ಸಲ್ ಮಾಡೋಣ, ಸ್ವಿಗ್ಗಿ ಝೊಮ್ಯಾಟೋಗೆ ಹೋಗೋಣ ಅಂತ ಇರ್ತಾರೆ ಅಲ್ವಾ ಸರ್?
ಹಾಂ
ಅದು ನಮ್ಮ ಸೀಕ್ರೆಟ್, ನಾವು ಏನು ತಿಂತೀವಿ ಅನ್ನೋದು. ಅದಕ್ಕೆ ನಾನು ಯಾವಾಗಲೂ ಅಡುಗೆ ಮನೆಗೆ ಕ್ಲೋಸ್ ಮಾಡಿಸ್ತೀನಿ, ಆಲ್ಮೋಸ್ಟ್ ಕ್ಲೋಸ್ ಮಾಡಿಸಿ ಒಂದು ಕರ್ಟನ್ ಆದರೂ ಪ್ಲಾನ್ ಮಾಡಿಸ್ತೀನಿ.
ಹಾಂ
ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಸೆಂಟ್ರಿಗೆ ಮಾಡಿ ಸರ್.
ಹ್ಞೂ
ಇದು ಸೆಂಟ್ರಿಗೆ ಮಾಡಿಬಿಟ್ರೆ ಈ ಕಡೆ ಆಗುತ್ತೆ, ನಾರ್ತ್ ನಾರ್ತ್ ಈಸ್ಟ್ ಕಡೆ ಬಂದಂಗೆ ಇರುತ್ತೆ.
ಓಕೆ.
ಅಲ್ವಾ? ಸೊ ನಾವು ಹತ್ರ ಇಲ್ಲಿ ಮಾಡ್ಕೊಂಬಿಟ್ಟು ಎರಡೂವರೆ ಅಡಿ ಫಿಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕಿಚನ್ಗೆ ಆಗುತ್ತೆ.
ಹ್ಞೂ.
ಒಂದು ಕರ್ಟನ್ ಹಾಕೊಂಡ್ಬಿಟ್ರೆ ಆಯ್ತು ಅಲ್ವಾ ಸರ್? ಇದು ಆ ಕಡೆ ಪಾತ್ರೆ ಹಾಕಕ್ಕಲ್ಲ ಸರ್?
ಹೌದು, ಇಲ್ಲಿ ತೊಳೆದಿದ್ದು ಪಾತ್ರೆ ಆ ಕಡೆ ಇಟ್ಬಿಟ್ಟು ಅಲ್ಲೇ ಹೊರಗಡೆ ನಿಂತ್ಕೊಂಡು ತೊಳೆದ್ಬಿಟ್ಟು ಹಂಗೆ ಹೋಗ್ಬಿಡ್ಬೋದು.
ಹ್ಞೂ ಅದು ಹಂಗೆ ಹೋಗ್ಬೋದು.
ಹ್ಞೂ
ಹ್ಞೂ ಬನ್ನಿ ಸರ್. ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾನೇ ಕಾಣಿಸುತ್ತೆ ಅಲ್ವಾ ಸರ್?
ಹ್ಞೂ.
ಬನ್ನಿ. ನೆಕ್ಸ್ಟ್ ಏನು ಮಾಡ್ಬೇಕು ಅಂತಿದ್ದೀರಾ ಸರ್? ತೋಟದಲ್ಲಿ ಏನು ಮಾಡ್ತೀರಾ, ಏನು ಪ್ಲಾನಿಂಗು?
ಈಗ ಸದ್ಯ ಪಪ್ಪಾಯ ಅಡಿಕೆ ಹಾಕಿ ಹಾಕ್ಸಿದ್ದೀನಿ.
ಹ್ಞೂ
ಅಡಿಕೆಗೆ ಹಾಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಂದು ಸಸಿ
ಹ್ಞೂ ಹತ್ರ ಬನ್ನಿ. ಹಾಂ
ಸಸಿ ರೆಡಿ ಇದೆ, ಅವು ಬಂದು ತಂದು ಹಾಕಬೇಕು.
ಹ್ಞೂ
ಈಗ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಆಯ್ತಂತ ವೇಟ್ ಮಾಡ್ತಾ ಇದ್ದೀವಿ.
ಹಾಂ ಓಕೆ ಓಕೆ
ನೀರು ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಹಾಕ್ಬಿಡ್ತೀವಿ ಇನ್ನೊಂದು within a month.
ಹ್ಞೂ ಅದೇ Sir, one ಇಯರಲ್ಲಿ ಎಲ್ಲ ಗಿಡಗಳು ಹಾಕ್ಬಿಡಿ ಸರ್, ಪೂರ್ತಿ ಗಿಡಗಳು ಆಲ್ಮೋಸ್ಟ್ ನಿಮಗೆ ಬೇಕಾದ್ರೆ ಕಡಿಯಂ ಗಿಡಿಯಂ ಹೋಗ್ಬಿಟ್ಟು ಆಂಧ್ರಾಗೆ ಒಂದ್ಸಲಿ ಹೋಗಿ ಎತ್ಕೊಂಬಂದ್ಬಿಡೋ ಎಲ್ಲ.
ಹ್ಞೂ ಹ್ಞೂ
ಒಂದ್ಸಲಿ ಆಲ್ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ರೆ ಎಲ್ಲ ಡ್ರಿಪ್ ಮಾಡಿಬಿಟ್ಬಿಟ್ರೆ ಆಟೋಮೆಟಿಕ್, ನೀವು ಲೇಬರೇ ಬೇಡ ಸರ್.
ಹ್ಞೂ ಹಾಂ
ಆಟೋಮೆಟಿಕ್ ಕರೆಂಟ್ ಬಂದರೆ ಅದೇ ಆನ್ ಆಗುತ್ತೆ, ಅದೇ ಹೋಗ್ತಾ ಇರುತ್ತೆ ನೀರು.
ಹ್ಞೂ
ನಿಮಗೆ ಮಳೆಗಾಲದಲ್ಲಿ ಬೇಡ ಅಂದರೆ ಆಟೋಮೆಟಿಕ್ ಆಫ್ ಮಾಡ್ಬಿಟ್ರೆ ಸಾಕು. ಈಗ ನಾನು ಫುಲ್ ನಮ್ಮ ಕಬ್ಬಿನ ತೋಟಕ್ಕೆಲ್ಲ ಆಟೋಮೆಟಿಕ್ ಮಾಡಿಬಿಟ್ಟಿದ್ದೀನಿ ಸರ್, ಮೂರು ಎಕರೆ.
ಹ್ಞೂ ಹೌದು. ಹ್ಞೂ
ಹಾಂ, ಆಟೋಮೆಟಿಕ್ ನೈಟ್ ಒಂದೇ ಓಡ್ತಾ ಇರ್ತವೆ. ಸೊ ಬೇಡ ಆಫ್ ಮಾಡ್ಕೋಬೋದು.
ಹ್ಞೂ ಹಾಂ
ಬಟ್ ಅವಾಗ ಅವಾಗ ಚೆಕ್ ಮಾಡ್ತಾ ಇರ್ಬೇಕು, ಈ ಫೀಸ್ ಆಗ್ಬಿಡ್ತದೆ ಒಂದ್ಸಲಿ ಒಂದ್ಸಲಿ ಅಲ್ವಾ?
ಹ್ಞೂ ಹ್ಞೂ ಯಾ ಯಾ ಹೌದು ಹೌದು.
ಈ ಫೀಸ್ ಆಗೋದು ಇನ್ನೇನೋ ತೊಂದರೆ ಇರ್ತದೆ.
ಹ್ಞೂ ಹ್ಞೂ
ನಾನು ಅದಕ್ಕೆ ಹೋಗಿ ಹತ್ರ ಹೋಗಿ ಮೋಟ್ರ್ ಓಡ್ತಾ ಎಲ್ಲ ಕಿವಿ ಇಟ್ಟು ನೋಡ್ತಾ ಇರ್ತೀನಿ.
ಹೌದು ಹೌದು. ಯಾ ಹಾಂ ಬನ್ನಿ.
ಟೆಕ್ನಿಕ್ ಬಂದಿದೆ ಸರ್. ನೀವು ಇಲ್ಲಿರೋದು ಬೇಡ, ನಿಮ್ಮ ಗಿಡಗಳು ನೀರು ಬೇಕಾ, ನೀವು ಬೇಕಾದ್ರೆ ಮೊಬೈಲಿಂದ ಆನ್ ಮಾಡ್ಬೋದು.
ಹ್ಞೂ
ಅಷ್ಟು ಟೆಕ್ನಾಲಜಿ ಬಂದ್ಬಿಟ್ಟಿದೆ ಇವಾಗ.
ಹೌದು
ಈಗ ಈಸಿ ಎಲ್ಲ ಮಾಡೋದು, ವ್ಯವಸಾಯ ಮಾಡೋದು ಈಸಿ ಇವಾಗ ಅಲ್ವಾ ಸರ್?
ಹೌದು, definitely.
Thank you sir.
Thank you, thank you.
So ನಮ್ಮ FriendsVasu YouTube ಚಾನಲಲ್ಲಿ ನಮ್ಮ ಡಾಕ್ಟರ್ ಸಾಹೇಬರು ಒಂದು ಎರಡು ಮಾತು ಮಾತಾಡಿ ಸರ್, ಎರಡೇ ಎರಡು ಮಾತು.
ಏನಿಲ್ಲ, ಅದೇ this is my passion, agriculture and animal husbandry. ನನಗೆ ಏನಾದರೂ ಮಾಡಿ ಎಸ್ಟಾಬ್ಲಿಷ್ ಮಾಡಬೇಕಂತಿತ್ತು. It took quite some time. ಈಗ ರಿಟೈರ್ ಆದಮೇಲೆ I went to Madras. ಮದ್ರಾಸಿಂದ ಬಂದಮೇಲೆ ಶುರು ಮಾಡಿಕೊಂಡೆ. ಶುರು ಮಾಡಿಕೊಂಡು ಈಗ I am now able to fulfil my dreams.
Race ಕೋರ್ಸಲ್ಲಿ ಮಾಡ್ತಾ ಇದ್ದಾರೆ ಈಗಲೂ, ಶನಿವಾರ ಭಾನುವಾರ ರೇಸ್ ಕೋರ್ಸ್ಗೆ ಹೋಗ್ತಾರೆ.
Agriculture. ಹ್ಞೂ
ಆದರೆ ಅಗ್ರಿಕಲ್ಚರ್ ಮಾಡಬೇಕು ಅನ್ನೋದು ಒಂದು ಫ್ಯಾಷನ್ ಅವ್ರಿಗೆ. ಸೊ ಅದಕ್ಕೋಸ್ಕರ ನನ್ನನ್ನು ಹಿಡ್ಕೊಂಡ್ರು ಈಗ ಫ್ಯಾಷನ್ ಅಗ್ರಿಕಲ್ಚರ್ ವಾಸ್ತುದು ಪ್ಲಸ್ ಅಂದರೆ ಏನು ಅಡಚಣೆ ಇಲ್ದಿರ ಎಲ್ಲ ಆಗಲಿ ನೀಟಾಗಿ ಅಂದ್ರೆ ಒಳ್ಳೆ ಭೂಮಿ ಸಿಕ್ಕಿದೆ ಅವ್ರಿಗೆ.
ಕಂಪ್ಲೀಟ್ ಆಗಲಿ ಅಂತ. ಅಷ್ಟೆ.
ಫಸ್ಟ್ ಡೇ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ ನನಗೆ, ಸಖತ್ತಾಗಿದೆ. ನಾರ್ತ್ ಈಸ್ಟ್ ಡೌನ್ ಇದೆ, ನಾರ್ತ್ ಈಸ್ಟ್ ಕಾಲುವೆ ಹರಿತಾ ಇದೆ ಅಲ್ಲ ಸರ್?
ಹ್ಞೂ ಹಾಂ ಹೌದು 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 ಹ್ಞೂ ನಾಲೆ ಹರಿತಾ ಇದೆ.
ನಾಲೆ ಹರಿತಾ ಇದೆ. ತುಂಬ ಡ ನೋಡಿ, ಅಲ್ಲಿ ನೀರು ಹಾಕಿದ್ರೆ ಕೆಳಗಡೆ ಹೋಗುತ್ತೆ. ಆಮೇಲೆ ಭೂಮಿ ಮೇಲೆ ಒಂದು ಭೂಮಿ ಚೆನ್ನಾಗಿದೆ.
I wanted some support from Vasu, so I approached him.
ಹ್ಞೂ
ಅವ್ರ ಯೂಟ್ಯೂಬ್ ನೋಡ್ತಾ ಇರ್ತಿದ್ದೆ. ಸೊ ಒಂದು ದಿವಸ ಕಾಂಟ್ಯಾಕ್ಟ್ ಮಾಡಿ ಹೈ ಟೈಮ್ನ, ಯಾಕೆಂದರೆ I am not doing the only <laughs> one job ಅಲ್ಲ. ಸೊ ಹೀಗಾಗಿ it was it took some time at least.
so ಅವರು ನಿಮ್ಮ ಬೆಂಗಳೂರು ಮೊನ್ನೆ ಚೇಂಜ್ ಮಾಡಿದ್ಮೇಲೆ ಸ್ವಲ್ಪ ಹೆಂಗೆ ಕಾಣಿಸುತ್ತೆ?
ಬೆಂಗಳೂರು ಮನೆ ಸೇಮ್ I ಇದಾದಮೇಲೆ ಬೆಂಗಳೂರು ಮನೆಯೂ ನೋಡಬೇಕು ಅಂತ ಅವರೇ ಹೇಳಿದರು. ತೊಗೊಂಡು ತೋರಿಸಿದೆ. ಅಲ್ಲೂ ಅವ್ರು ನಾರ್ತು is to door ಇಟ್ಟ ಮೇಲೆ I feel satisfied. ಒಂಥರ ಫುಲ್ಫಿಲ್ಮೆಂಟ್ ಇದೆ. I don't worry about anything else. There is lot of clear thought, clear, everything is clear, path is clear, what I am doing is right.
Road clear ಆಯಿತು.
ಹಾಂ.
Thank you sir, thank you. ತುಂಬ thanks ನಮಗೆ ಸಪೋರ್ಟ್ ಮಾಡೋದಕ್ಕೆ. ಬಟ್ ನನಗೇನಿಲ್ಲ, ನಮಗೆ ದುಡ್ಡುಗೋಸ್ಕರ ಮಾಡಲ್ಲ ಸರ್ ನಾನು. ನಾನು ನೋಡಿ, ನಾನು ಈಗ ಇಲ್ಲಿ ನಾನು ಹೇಳಿದ್ದೆ, ಇಲ್ಲೇ ಬೇಲೂರು, ಹಳೇಬೀಡು, ಹಾಸನ ಬಂದಿದ್ದೀನಿ.
ಹ್ಞೂ
ಅಷ್ಟು ಹಾಸನಕ್ಕೂ ಹಾಸನ ಅಂತ ನಲವತ್ತೈವತ್ತು ಕಿಲೋಮೀಟ್ರ್.
ಹ್ಞೂ
ಬಡವರೆಲ್ಲ ಕಾಂಪೌ ಇದು ಬಾಯಿ ಹಾಕ್ಬಿಟ್ಟು ಏಳು ವರ್ಷ ಆಯ್ತು ಸರ್, ನಿಂತೋಗಿದೆ. ಏನು ಹೇಳಿ ಆಯಿತು, ಎಲ್ಲ ಏನು ಬೇಕೋ ಎಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ರೆಡಿ ಮಾಡಿಬಿಟ್ಟು ಬಂದೆ.
ಓ
ಏನು ಮಾಡಿಬಿಟ್ರೆ ನಾರ್ತ್ ಈಸ್ಟ್ ಕಟ್ ಮಾಡ್ತಾರೆ ಸರ್. ಈಗ ನಾರ್ತ್ ಈಸ್ಟ್ ಇದೆಯಲ್ಲ ಸರ್, ನಾವು ಏನು ಮಾಡಿದೀವಿ, ಸ್ಕ್ವೇರ್ ತಗೊಂಡಿದ್ದೀವಿ ಅಲ್ವಾ ಸರ್?
ಹಾಂ ಹಾಂ ಹೌದು.
ಈಗ ಏನು ಮಾಡ್ತಾರೆ, ಕಾರ್ ನಿಲ್ಸಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಕಟ್ ಮಾಡ್ಬಿಡ್ತಾರೆ, ಇಷ್ಟು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತು ನಿಮಗೆ? ಹಿಂಗೆ ತಗೊಂಡ್ಬಿಡ್ತಾರೆ, ಹಿಂಗೆ ಕಟ್ ಮಾಡಿಬಿಟ್ಟು ಇದನ್ನ ತಲೆನೇ ತೆಗೆದ್ಬಿಡ್ತಾರೆ. ಸೊ ಅದು ಪ್ರಾಬ್ಲಮ್ ಆಗಿ ಅಲ್ಲಿ ಒಂದು ನಿಂತೋಗಿದೆ.
ಹ್ಞೂ
ಆಮೇಲೆ ಸೌತ್ ವೆಸ್ಟ್ ಕಾಂಪೌಂಡ್ ಇಲ್ಲ, ಆ ಥರದ್ದು ಒಂದು ಪ್ರಾಬ್ಲಮ್ ಮಾಡಿದೆ. ಅವ್ರ ಪಾಪ ಹೆಂಗೆ ಸರ್, ಬಡವರು ಸರ್ ಅಂತ ಎರಡು ಸಾವಿರ ರೂಪಾಯಿ ಕೈ ಕೊಟ್ಟರು. ನನ್ನ ಪೆಟ್ರೋಲ್ಗೆ ಇಲ್ಲಿ ಮೂರು ಸಾವಿರ ಮೂರುವರೆ ಸಾವಿರ ಆಗಿದೆ. ಅವ್ರ ಪರಿಸ್ಥಿತಿ ನೋಡಿದ್ರೆ, ಅವರ ಡ್ರೆಸ್ ಸೆನ್ಸ್ ನೋಡ್ಬಿಟ್ರೆ ದುಡ್ಡು ಕೇಳಕ್ಕೆ ಮನ್ಸು ಬರಲ್ಲ.
ನೋಡಿ, ಮನ್ಸು ಬರಲ್ಲ. ಹೌದು
ಸೊ ಅದಕ್ಕೆ ನಾನು I am doing only service. ಈಗ ನೀವು ಹೆಂಗೆ ಸರ್ವಿಸ್ ಮಾಡ್ತಾ ಇದ್ರ ಅಂದರೆ ಸಮ್ ಇದು ಇದರಲ್ಲಿ ಸುಮ್ಮನೆ ಇರಬಾರ್ದು ಅಂತ ರೇಸ್ ಕೋರ್ಸಲ್ಲಿ. ಸೊ ಆ ಥರ ನಾನು ಈ ವಾಸ್ತವದಲ್ಲಿ ನನಗೆ ಪೆಟ್ರೋಲ್ ಬರುತ್ತಾ ಸಾಕು, ಸುಮ್ಮನೆ ಇದ್ಬಿಟ್ಟು ಮನೇಲಿ ಏನು ಮಾಡಬೇಕು ಅಲ್ವಾ ಸರ್?
ಹೌದು,
ಒಂದು ಮನೆ ಏನೋ ಒಂದು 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 ಉದ್ಧಾರ ಆಗುತ್ತೆ ಅನ್ನೋ ಒಂದು ನನಗೆ ಒಂದು ಧೈರ್ಯ ಅಷ್ಟೇ ಅಲ್ವಾ ಸರ್?
ಕರೆಕ್ಟ್ ಕರೆಕ್ಟ್.
ಈಗ ಬಟ್ ನನ್ನ ಕೈಯಿಂದ ಪೆಟ್ರೋಲ್ ಹಾಕೊಂಡು ಹೋಗುವಷ್ಟು ದೇವ್ರು ನನಗೇನೂ ಕೊಟ್ಟಿಲ್ಲ. ಓಕೆ ಸರ್, ಕೊಟ್ಟರೆ ಕೊಟ್ ಇಲ್ಲ ಕೊಟ್ಟರೆ ದೇವರನ್ನೇ ಫುಲ್ ಕರ್ನಾಟಕ ಫುಲ್ ಟೂರ್ ಹಾಕ್ಕೊಡ್ತೀನಿ.
ಮಾಡ್ತೀರಲ್ಲ ನೀವು, ಕೊಡ್ತಾನೆ ಕೊಡ್ತಾನೆ.
ಕರ್ನಾಟಕ ವಾಸ್ತು ಕರ್ನಾಟಕ ಆಗ್ಬಿಡ್ಬೇಕು.
Definitely you will get that power.
ಹಾಂ, ಅಲ್ಲ, ನನಗೆ ದೇವ್ರು ಕೊಟ್ಟರೆ ಹಂಗೆ ಡೆಫಿನೆಟ್ ಆಗಿ ತಾಲೂಕು ತಾಲೂಕು ಒಂದೊಂದು ವಾರ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಡು ಬಂದ್ಬಿಡ್ತೀನಿ ಸರ್. ಸೊ ಈಗ ನನ್ನ ಚಾನಲಲ್ಲಿ ತರ್ಟಿ ಫೈವ್ ತೌಸಂಡ್ ಜನ ಇದೆ
Good good. Your intention is good, you are going to do it good. That
ಅಷ್ಟೇ. ನಮ್ಗೇನಿಲ್ಲ, ಇಟ್ಕೊಂಡು ಇರೋದು ಒಬ್ಬರೇ ಮಗ ನನಗೆ, ಅವ್ನು ಬೇಕಾದಷ್ಟೇನೋ ಸ್ವಲ್ಪ ಮಾಡಿ ಇಕ್ಕಿದ್ದೀನಿ ಸಾಕು, ನನಗೆ ಇನ್ನೇನು ಆಸೆ ಇಲ್ಲ.
ಹ್ಞೂ
ಭೂಮಿ ಸೇವೆ ತಾಯಿ ಸೇವೆ ಮಾಡಿಕೊಂಡು ಈ ಥರ ಒಂದಷ್ಟು ನಾಲ್ಕು ಜನ ಒಳ್ಳೆ ಜನಗಳಿಗೆ ನಿಮ್ಮಂಥವ್ರಿಗೆ ಒಂದು ಸಪೋರ್ಟ್ ಮಾಡಿಕೊಂಡು ಸರ್, ನಮ್ಮ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋರ್ನ ನಾನು ತಯಾರು ಮಾಡಬೇಕು ಅಂತ ಆಸೆ ನನಗೆ. ಯಾಕಂದರೆ ಟ್ಯಾಕ್ಸ್ ಕಟ್ಟೋರು ಇಲ್ಲಾಂದರೆ ಇಲ್ಲ, ಬರೀ ಫ್ರೀ ಫ್ರೀ ಕೊಟ್ಕೊಂಡು ಹೋದ್ರೆ ಏನು ಸಿಗಲ್ಲ ಅಲ್ವಾ ಸರ್?
ಹೌದು ಹೌದು,
ಈಗ ಈ ಕಾಫಿ ತೋಟಗಳು ಅವರೆಲ್ಲ ಇದಾರಲ್ಲ ದೊಡ್ಡ ದೊಡ್ಡವರು, ಲಾಸಲ್ಲಿ ಇದ್ದಾರೆ, ಅವ್ರಿಗೆಲ್ಲ ಸರಿ ಮಾಡ್ತಾ ಇದ್ದೀವಿ. ಸೊ ಯಾಕಂದರೆ ಅವರಿಂದ ಟ್ಯಾಕ್ಸ್ ಬರುತ್ತೆ, ಟ್ಯಾಕ್ಸ್ ಪೇಯರ್ಸ್ ರೆಡಿ ಮಾಡ್ಬೇಕು ಸರ್ ನಮ್ಮ ದೇಶಕ್ಕೆ ಅಲ್ವಾ?
correct.
ಅವ್ರು ರೆಡಿ ಮಾಡಿದ್ರೆ ನಮ್ಮ ದೇಶಕ್ಕೆ ಇನ್ಕಮ್ ಬರೋದು. ಬರೀ ಉಚಿತ ಉಚಿತ ಅಂದರೆ ಆಗಲ್ಲ sir. Okay sir, thank you sir, thank you very much.
Okay, thank you. Nine by nine.
Nine by nine
ಹಾಂ, ಈ ತ ಈ ಕಡೆನೂ ನೈನ್ ಬೈ ನೈನು, ಈ ಕಡೆ ಸಾಲಿಂದ ಸಾಲಿಗೂ nine by nine, ಈಗ ಗಿಡದಿಂದ ಗಿಡಕ್ಕೂ ನೈನ್ ಬೈ ನೈನ್.
nine by nine ಇಲ್ಲ, ಆ್ಯಕ್ಚುಲಿ ಸಿಕ್ಸ್ ಬೈ ಏಯ್ಟ್ ಮಾಡ್ತಾರೆ sir.
Sir, the ನೀವು ಸ್ಪೇಸ್ ಎಷ್ಟು ಜಾಸ್ತಿ ಕೊಡ್ತೀರಾ ಅಷ್ಟು ಒಳ್ಳೆಯದು.
Almost six by eight ಮಾಡೋದು ಎಲ್ಲರೂ. ಗ್ರಾ ಗ್ರಾ ಚೆನ್ನಾಗಿ ಬರುತ್ತೆ.
The ಏನೋ ಕ್ವಾಲಿಟಿ ಆಫ್ the
ಹಾಂ, ಚೆನ್ನಾಗಿ ಬರುತ್ತೆ.
ಈ ಕಡೆ ಸೊ ಈಗೇನು ಗೊತ್ತಾ, ಇದರಲ್ಲೇ ಅಡಿಕೆ ಅಡಿಕೆ ಬಿಟ್ಟು ಬಾಳೆ ಹಾಕಿ ಸರ್.
ಅಡಿಕೆ ಬಾಳೆ, ಓಕೆ. ಹಾಂ
ಹಾಂ, ಅಡಿಕೆ ವಿತ್ ಬಾಳೆ ಹಾಕಿ. ಯಾಕೆಂದರೆ ಇದು ಮೂರು ವರ್ಷ ಅದು ಇದು ಯಾವ್ದು ಹಾಕ್ತೀರಂದ್ರೆ ನೀವು ಇದು ಹಾಕ್ಬೇಡಿ, ಯಾವುದು ಏಲಕ್ಕಿ ಹಾಕ್ಬೇಡಿ, ಏಲಕ್ಕಿ ಬೇಡ.
ಹಾಂ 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 ಜಿ ನೈನ್.
ಆ ಜೀನೇನು ಅದು ನೀವು ಪಚ್ಚಬಾಳೆ ಹಾಕಿದ್ರೆ ನಿಮ್ಗೆ ಅದೇನಾಗುತ್ತೆ ಗೊತ್ತಾ, ರೋಗ ಬರಲ್ಲ.
ಹ್ಞೂ
ಇದು ಒಂದೇ ವರ್ಷಕ್ಕೆ ರೋಗ ಬಂದು ಅದು ಕೊಳೆ ರೋಗ ಬಂದು ತುಂಬ ತೊಂದರೆ ಕೊಡುತ್ತೆ.
ಹೌದಾ?
ಹೌದೌದು, ನಿಮಗೆ ಕೆಳಗಡೆ ಹಾಕ್ತೀರಾ
ಅಲ್ಲಿಗೆ ಪಪ್ಪಾಯ.
ನೀವು ಜೀನೇನು ತಗೊಂಬನ್ನಿ, ಸಖತ್ತಾಗಿ ಗೊಬ್ಬರ ಕೊಡಿ, ಎಂಬತ್ತು ಕೆ ಜಿ ಬರುತ್ತೆ ಒಂದು ಗಿಡಕ್ಕೆ.
ಹೌದಾ?
ನಾನು ಹಾಕಿದ್ನಲ್ಲ ಎಂಬತ್ತು ಎಂಬತ್ತೈದು ಕೆ ಜಿ ತೊಂಬತ್ತು ಕೆ ಜಿವರೆಗೂ ಗೊಬ್ಬರ ಕೊಟ್ಟರೆ ಸಾಕು.
ಹಾಂ
ಒಂದು ತೊಂಬತ್ತು ಕೆ ಜಿ ಇಂಟು ಅವಾಗ ರೇಟ್ ಕಮ್ಮಿ ಇತ್ತು, ಮೊನ್ನೆ ಇಪ್ಪತ್ತು ರೂಪಾಯಿ ಹೋಗಿದೆ sir.
ಹಾಂ
Twenty rupees kilo, twenty rupees ಇಟ್ಕೊಂಡ್ರು ಎಂಬತ್ತು.
ಸಾವಿರದ ಆರುನೂರು ರೂಪಾಯಿ.
ಹಾಂ, ಇದು ಜಾಸ್ತಿ ಆಗುತ್ತೆ. ಎಂಬತ್ತು ಕೆ ಜಿ ಇಪ್ಪತ್ತು ರೂಪಾಯಿ.
ಎಂಬತ್ತು ಕೆ ಜಿ
ಹಾಂ, ಎಂಟಲ್ಲ ಹದಿನಾರು.
ಹದಿನಾರು
ಹಾಂ, ಸಾವಿರದ ಆರುನೂರ ಸಾವಿರದ ಆರುನೂರು ರೂಪಾಯಿ ಸಾಕು.
ಸಾವಿರದ ಒಂದು ಗೊನೆಗೆ ಸಾವಿರದ ಆರುನೂರು ರೂಪಾಯಿ ಅಂದರೆ.
ಸಾವಿರದ ಆರುನೂರು ರೂಪಾಯಿ ನಮಗೆ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ, ಟೂ ಹಂಡ್ರೆಡ್ ರುಪೀಸೇ ಖರ್ಚು ಬರೋದು. ನೀನು ಯಾವ ಗಿಡ ಹಾಕಿದ್ರು ಇನ್ನೂರು ಇನ್ನೂರೈವತ್ತು ರೂಪಾಯಿ ಖರ್ಚು ಸಾಕು. ಸಾವಿರದ ಆರುನೂರು ಬೇಡ, ಸಾವಿರ ಬರಲಿ ಸಾ, ಒಂದು ಸಾವಿರ ಬರಲಿ ಸಾಕು ಅಲ್ವಾ?
ಹ್ಞೂ
ಇನ್ನೂರು ರೂಪಾಯಿ ಖರ್ಚು ತೆಗೀರಿ, ನಿಮಗೆ ಇದು ನೆರಳು ಚೆನ್ನಾಗಿರುತ್ತೆ ಇದಕ್ಕೆ ಅಡಿಕೆಗೆ ಅಲ್ವಾ?
ಹ್ಞೂ
ಸರಿ, ನೀವು ಯಾಕೆಂದರೆ ಜಾಸ್ತಿ ನೈನ್ ಬೈ ನೈನ್ ಮಾಡಿದ್ದೀರಾ, ಫಸ್ಟ್ ಕ್ಲಾಸಾಗಿ ಸೆಂಟ್ರಲ್ ಒಂದು ಲೈನು, ಒಂದೊಂದು ಲೈನ್ ಒಂದೊಂದು ಲೈನ್ ತುಂಬ ಹಾಕ್ತೀವಿ.
ಆಯ್ತು. ಹ್ಞೂ
ಕುಣಿ ತೆಗೆಸಿ ಅದಕ್ಕೂ ತೆಗೆಸ್ಬಿಟ್ಟು ಚೆನ್ನಾಗಿ ಗೊಬ್ಬರ ಹಾಕ್ಸಿ ಸರ್.
ಹ್ಞೂ
ಒಂದು ಐದು ಲೋಡ್ ಗೊಬ್ಬರ ತರಿಸ್ಬಿಟ್ಟು ಕೋಳಿ ಗೊಬ್ಬರ ಅದು ಇದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಫಸ್ಟ್ ಕ್ಲಾಸ್ ಒಂದೇ ಬೆಳೆಯಲ್ಲಿ ನಿಮ್ಮ ಅಡಿಕೆ ದುಡ್ಡು, ಇದು ಅಡಿಕೆಗೆ ಏನು ಖರ್ಚು ಮಾಡಿದ್ದೀರೋ ಎಲ್ಲ ದುಡ್ಡು ಬಾಳೆಯಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಅದೆಲ್ಲ.
ಫಸ್ಟ್ ಇಯರಲ್ಲೇ ಬರುತ್ತೆ ಸರ್.
ಹಾಂ
ಹಾಂ, ಇಲ್ಲೇ ನೆಲಮಂಗಲದಲ್ಲಿದೆ ಒಂದು, ನಾನು ಹೇಳ್ತೀನಿ ಜಿ ನೈನ್ ಫಾರ್ಮ್ ಫಾರಮ್ ಇದೆ ಅಲ್ಲಿ, ಅನಂತ ಕೃಷ್ಣ ಅಂತ ಅವ್ರು ಕೊಡ್ತಾರೆ.
ಹಾಂ ಹಾಂ ಹಾಂ
ರೋಗ ಬರಲ್ಲ ಅದಕ್ಕೆ, ಮೂರು ವರ್ಷ ಇದ್ರೂ ರೋಗ ಬರಲ್ಲ ಪಚ್ಚಬಾಳೆಗೆ.
ಹೌದಾ? ಹ್ಞೂ
ಬಟ್ ಏನಂದರೆ ರೇಟು ಒಂದೊಂದ್ಸಲಿ ಸ್ವಲ್ಪ ಡಿಪ್ರೆಷನ್ ಇರುತ್ತೆ.
ಆಗುತ್ತೆ ಸರ್, ರೇಟ್ it's not in anybody.
ಹಾಂ, ಅದೇ ನಮ್ಮ ಕೈಲಿ ಇಲ್ವಲ್ಲ ಸರ್ ರೇಟು, ಬೆಳೆಯೋದು ಒಂದೇ ನಮ್ಮ ಕರ್ತವ್ಯ ಅಷ್ಟೇ.
ಹೌದು ಹೌದು.
ಇದು ಅಡಿಕೆಗೆ ಸಾಲದ ಇನ್ನು ಸ್ವಲ್ಪ ತೆಗಿಬೇಕಾಗಿತ್ತು, ಹಚ್ಚಲ್ಲ. ಈ ಗೊಬ್ಬರ ಹಾಕಿದ್ರೆ ಕಮ್ಮಿ ಆಗುತ್ತಲ್ಲ ಸರ್.
ಓಕೆ,
ಗೊಬ್ಬರ ಹಾಕಿ ಸ್ವಲ್ಪ ಮಣ್ಣು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಇಡಬೇಕು ಗಿಡನ.
ಮತ್ತೆ ಇಡಬೇಕು, ಹೌದು.
ಹ್ಞೂ, ಒಂದು ಮಕ್ಳಿಗೆ ಗೊಬ್ಬರ ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಗಿಡ ಇಡಬೇಕು.
ಹ್ಞೂ ಮತ್ತೆ ಗಿಡ ಇಡ್ಬೇಕು, ಹೌದು.
ಹ್ಞೂ, ಗಿಡ ಇಡಬೇಕು. ಹಾಂ
ಸ್ವಲ್ಪ ಇನ್ನೂ ಡೀಪ್ ಹೋಗ್ಬೇಕಂತೀರ.
ಹ್ಞೂ, ಇನ್ನು ಸ್ವಲ್ಪ ಹೋಗಿದ್ದೆ
They come and attack the papaya.
ಹಾಂ On ಮಾಡು.
ನೋಡಿ ಇದು ಅಂದರೆ ಗಿಡಗಳ ಮೇಲೆ ಕೂತ್ಕೊಳ್ತೀರಾ,
They will come and sit here.
ಇಲ್ಲಿ ಕೂತ್ಕೊಳ್ತಾವೆ ಅದು. ಇದು ಎಲ್ಲ ಕಡೆ ಎಲ್ಲ ರೈತರು ಇಡ್ತಾರೆ. ಸೊ ಅಲ್ಲಿ ಗಿಡದ ಮೇಲೆ ಕೂತ್ಕೊಂಡ್ರೆ ಅದು ತಿಂದು ತಿಂದು ಹುಳ ಬೀಳುತ್ತೆ. ಸೊ ನಾವು ಇಲ್ಲಿ ನೋಡಿ ಈ ಥರ ಹಾಕ್ತಾರೆ, ಎಲ್ಲ ರೈತರು ಹಾಕ್ತಾರೆ. ಇದು ನೋಡಿ ಎಲ್ಲ ನೊಣ ಅವು ಇವು ಎಲ್ಲ ಕೂತವೆ. ಆ ಗಮ್ ಅದು, ಆ ಗಮ್ಮಲ್ಲಿ ಕಚ್ಕೊಂಡ್ಬಿಡುತ್ತೆ. ಸಾಕು, ಗಮ್ಮಲ್ಲಿ ಕಚ್ಕೊಂಡ್ಬಿಡುತ್ತೆ. ಸರ್ ಇದು ಏನು ಜಾತಿ ಸರ್ ಏನಕ್ಕಿರೋದು?
ಇದು red lady seven eight six
Red lady, red lady seven eight six.
seven eight six.
Okay. So ಎಲ್ಲರೂ ಆಲ್ಮೋಸ್ಟ್ ರೆಡ್ ಲೇಡಿ ಹಾಕೋದಲ್ವ sir?
It's a very popular papaya variety, but unfortunately it's very immune to all sorts of virus problem.
ಹಾಂ, variety. ಹೌದು ಹೌದು ಹೌದು. ವೈರ ವೈರಸ್ ಜಾಸ್ತಿ ಅಲ್ವಾ?
Virus ಜಾಸ್ತಿ.
ಹ್ಞೂ ನೋಡಿ ಅದು ಎಲೆ ಮೇಲೆಲ್ಲ ವೈರಸ್ ಕಾಣಿಸ್ತೈತೆ ಅಲ್ಲಿ.
ಹ್ಞೂ ಇದೆ.
ಇದು ತೋರಿಸು. ಫುಲ್ಲು ಕಾಂಗ್ರೆಸ್ ಗಿಡ ಕಿತ್ತಾಕ್ಬೇಕಲ್ಲ ಸ್ವಲ್ಪ ಅಲ್ಲ?
ಎಲ್ಲ ಆಳ್ಗಳು ಬಂದಿದ್ರು ಸರ್, ಕಿತ್ತಿತ್ತಾ ಇದ್ದೀನಿ ನೋಡಿ.
ಹಾಂ, ಅದು ಸ್ವಲ್ಪ ಕಿತ್ತಾಕ್ಬಿಡಿ ಒಂದು ಕಡೆಯಿಂದ, ನೋಡೋಕೆ ಚೆನ್ನಾಗಿರುತ್ತೆ ತೋಟ ಅಲ್ಲ.
ಸರ್ ನೋಡಿ, ಇಲ್ಲಿಂದ ಕಿತ್ತವ್ರೆ.
ಬರ್ತೀವಿ ಬರ್ತೀವಿ.
ಕಾಂಗ್ರೆಸ್ ಗಿಡ ಇದ್ರೂ ರೋಗ ಬರ್ತದೆ ನನ್ನ ಮಗಂದು, ಏನು ಇರಬಾರ್ದು ರೋ.
ಹ್ಞೂ
ನೋಡಿ, ಈ ಥರ ಕ್ಲೀನ್ ಮಾಡಿ ಮಾಡಿಸ್ಬಿಡ್ತಾ ಇದ್ದೀನಿ ಸರ್.
ಮಾಡಿಸಿ ಮಾಡಿಸಿ ಮಾಡಿಸಿ, ಚೆನ್ನಾಗಿರುತ್ತೆ.
ಹಾಂ ಹಾಂ
ಮಾಡವ್ರೆ.
ಹಾಂ ಹಾಂ ನೋಡಿ ಪಪ್ಪಾಯ ಹಾಕಿದ್ದಾರೆ ಡಾಕ್ಟರ್ ಸಾಹೇಬರು. ಫಸ್ಟ್ ಬೆಳೆ ಇದು ಅಲ್ವಾ ಸರ್?
ಹ್ಞೂ ಫಸ್ಟ್ ಕ್ರಾಪ್.
ಫಸ್ಟು ಸಿಹಿ, ಆಮೇಲೆ ನೆಕ್ಸ್ಟು ಅಡಿಕೆ ಕಹಿ ಏನು ಸರ್? ಆಮೇಲೆ ಹುಳಿ, ಯಾವುದು ನಿಂಬೆಹಣ್ಣು, ನಿಂಬೆ ಗಿಡ. ಹಂಗೆ ಒಂದು ಕಹಿ, ಸಿಹಿ, ಹುಳಿ, ಖಾರ, ನೆಕ್ಸ್ಟ್ ಮೆಣಸು. ಏನು ಸರ್ ಹೆಂಗಿದೆ ಅಲ್ವಾ?
ಹಾಂ
ಕಹಿ, ಹುಳಿ, ಖಾರ, ಮೆಣಸು ಎಲ್ಲ ಫುಲ್ಲು ಫುಲ್ ಎಲ್ಲ ನೆಕ್ಸ್ಟ್ ಇಯರ್ಗೆಲ್ಲ ಫುಲ್ ಗ್ರೀನಾಗಿರುತ್ತದೆ. ನೆಕ್ಸ್ಟ್ ಇಯರ್ ಮತ್ತೆ ಒಂದೊಂದು ವಿಡಿಯೋ ಮಾಡ್ತೀವಿ ಎಲ್ಲರೂ. ಓಕೆ ನೋಡಿ, ಇದೇನೋ ಒಂದು ಆನಂದ ನೋಡಿದ್ರೆ ಅಲ್ವಾ ಸರ್? ಆ ಬಾಳೆ ತೋಟ ಅಂದರೆ ನೀವು ಒಂಥರ ಗ್ರೀನ್ರಿ ಇರ್ತಲ್ಲ ಸರ್, ಒಂಥರ ಖುಷಿ ಕೊಡುತ್ತೆ ಕಣ್ಣಿಗೆ.
ಹ್ಞೂ
ನಾನು ಅದಕ್ಕೋಸ್ಕರ ಆದರೂ ಮನೆ ಮನೆ ಮುಂದೆ ಬಾಳೆ ಹಾಕ್ತಾ ಇರ್ತೀನಿ ಯಾವಾಗಲೂ. ಅದ್ರಲ್ಲಿ ದುಡ್ಡು ಬರಲಿ ಬರದೇ ಹೋಗಲಿ, ಆ ಮನೆ ಮುಂದೆ ಒಂದು ಒಂಥರ ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ.
ಗ್ರೀನಾಗಿ.
ಹ್ಞೂ okay, thank you, thank you very much.